ನಾನು ಈ ಮೂಲಕ ಮಾಧ್ಯಮಗಳ ನನ್ನ ಮಿತ್ರರ ಮೂಲಕ ನಾನು ಸರ್ಕಾರಕ್ಕೆ ಒಂದು ಮನವಿ ಮಾಡ್ತೇನೆ. ಸಂಬಂಧಪಟ್ಟ ಹತ್ತು ದಾವಣಗೆರೆ ಕರ್ನಾಟಕ ರಾಜ್ಯ ಹತ್ತು ಮ- ಕರ್ನಾಟಕ ರಾಜ್ಯ ಹತ್ತು ಮಹಾನಗರ ಪಾಲಿಕೆ ಏನು ನಾವು ಇವತ್ತು ಪ್ರಮುಖವಾದ ಬೇಡಿಕೆಗಳು ಇಟ್ಕೊಂಡು ಇವತ್ತು ರಾಜ್ಯದ ರಾಜಧಾನಿ ಬೆಂಗಳೂರು ಬೆಂಗಳೂರಿನ ಉದ್ಯಾನವನ ಏನು ಫ್ರೀಡಂ ಪಾರ್ಕಿಗೆ ಬಂದು ಇವತ್ತು ನಾವು ಹೋರಾಟ ಮಾಡ್ತಾ ಇದ್ವಿ. ಆದರೆ ಈ ಹೋರಾಟಕ್ಕೆ ಬಂದು ನಾವು ಇಡೀ ನಮ್ಮ ಹೋರಾಟಕ್ಕೆ ಇವತ್ತು ನಾವು ನಮಗೆ ಯಾವುದೇ ಒಂದು ಆಶಾದಾಯಕದಂತ ನಿಮಗೆ ನ್ಯಾಯ ಸಿಕ್ಕಿಲ್ಲ. ಹಾಗಾಗಿನೇ ಹತ್ತು ಮಹಾನಗರ ಪಾಲಿಕೆ ಎಲ್ಲಿ ನಾವು ನಾವು ಈ ಪ- ಮುಷ್ಕರವನ್ನು ಮುಂದುವರಿಸ್ತಾ ಇದ್ದೀವಿ. ಯಾಕೆಂದ್ರೆ ಸಂಬಂಧಪಟ್ಟ ನಗರಾಭಿವೃದ್ಧಿ ಇಲಾಖೆಯ ಸಚಿವರಾಗಲಿ, ನಗರಾಭಿವೃದ್ಧಿ ಇಲಾಖೆಯ ಪ್ರಧಾನ ಕಾರ್ಯದರ್ಶಿಗಳಿಗಾಗಲಿ ಯಾರು ಬರ್ದೇನೆ ನಮಗೆ ಇವತ್ತು ಯಾರು ಅನ್ಯಾಯ ಮಾಡಿದ್ದಾರೆ. ಇದು ನಮಗೆ ಅನ್ಯಾಯ ಆಗಿದೆ. ಯಾಕಂದ್ರೆ ಪೌರ ಕಾರ್ಮಿಕರಿಗೆ ಜ್ಯೋತಿ ಸಂಜೀವಿನಿ ಸಿಗಬೇಕು, ಏಳನೇ ವೇತನ ಆಯೋಗ ಯಥಾವತ್ ಜಾರಿ ಆಗಬೇಕಾಗಿತ್ತು. ನಮ್ಮ ಏನು K M C Act nineteen seventy six ಕಲಂ ಎಂಬತ್ತಾರರಂತೆ ಕರ್ನಾಟಕ ರಾಜ್ಯದ ಎಲ್ಲ ಮಹಾನಗರ ಪಾಲಿಕೆಯ ಅಧಿಕಾರಿಗಳಿಗೆ ನ್ಯಾಯಯುತವಾದಂಥ ಕೆ ಎಂ ಎಸ್ ಅಧಿಕಾರಿಗಳಿಗೆ ಅದು ಅವರಿಗೆ ಪದೋನ್ನತಿ ಸಿಗ್ಬೇಕಾಗಿತ್ತು. ಇದು ಯಾವುದು ಸಹ ಸಿಕ್ಕಿಲ್ಲ. ಇದು ಯಾವ್ದಕ್ಕೂ ನಮಗೆ ಬೇಡಿಕೆಗೆ ಯಾರು ಸಹ ಬಂದು ಸ್ಪಂದಿಸಿಲ್ಲ. ಹಾಗಾಗಿ ಈ ಮುಷ್ಕರ ಖಂಡಿತ ಮುಂದುವರಿಯುತ್ತೆ. ಮುಂದೆ ಆಗ್ತಕ್ಕಂಥ ಏನೇ ರಾಜ್ಯದಲ್ಲಿ ಆಗ್ತಕ್ಕಂಥ, ನಗರದಲ್ಲಿ ಆಗ್ತಕ್ಕಂಥ ಯಾವುದೇ ಒಂದು ಪ್ರತಿಕೂಲ ವಾತಾವರಣಕ್ಕೆ ಸರ್ಕಾರನೇ ನೇರ ಹೊಣೆ ಅಂತ ಹೇಳ್ತೇನೆ. ಸರ್, ನನ್ನ ಹೆಸರು ಗೋವಿಂದರಾಜ್ ಅಂತೇಳಿ, ದಾವಣಗೆರೆ ಮಹಾನಗರ ಪಾಲಿಕೆ ನೌಕರ ಸಂಘದ ಅಧ್ಯಕ್ಷರು.
ನಾನು ಎಂಬತ್ತಾರು ಕೆಜಿ ಇದ್ದವಳು ಎಪ್ಪತ್ತೊಂದು ಕೆಜಿ ಬಂದಿದ್ದೇನೆ. ವಯಸ್ಸಾದ್ಮೇಲೆ ಸ್ಮಾರ್ಟ್ ಆಗಿ ಕಾಣ್ತೀರ ಅಂದ್ರೆ ಜಿನ್ನಿ.
ನೂರ ಇಪ್ಪತ್ತಾರು ಕೆಜಿ ವೇಟ್ ಇದ್ದು ನಾವು ಈಗ ನೂರ ಹದಿನಾಲ್ಕು ಕೆಜಿ ಲೆಕ್ಕ ಬಂದಿದ್ದೀವಿ. ಯಾವುದೇ ಸೈಡ್ ಎಫೆಕ್ಟು ಆಗಿಲ್ಲ ನಮಗೆ.
ಎಂಬತ್ನಾಲ್ಕರಿಂದ ಐವತ್ತು ಕೆಜಿ ಬಂದೆ, ಆಮೇಲೂ ಸಣ್ಣಗೆ ಫಿಟ್ ಆಗಿದ್ದೀನಿ. ಅದಕ್ಕೆ ನಾನು ಯೂಸ್ ಮಾಡ್ತಾ ಇರೋದು ಜೀನಿ ಸ್ಲಿಮ್. ಎಂಬತ್ನಾಲ್ಕರಿಂದ ಐವತ್ತು ಕೆಜಿ ಬಂದೆ, ಆಮೇಲೂ ಸಣ್ಣಗೆ ಫಿಟ್ ಆಗಿದ್ದೀನಿ. ಅದಕ್ಕೆ ನಾನು ಯೂಸ್ ಮಾಡ್ತಾ ಇರೋದು ಜೀನಿ ಸ್ಲಿಮ್. ಸಣ್ಣ ಆಗಕ್ಕೆ ಜೀನಿ ಸ್ಲಿಮ್ ಯೂಸ್ ಮಾಡದೆ ಹೆಲ್ದಿನೂ ಅದೇ. ನೀವು ಸಣ್ಣ ಆಗ್ಬೇಕಾ, ಹೆಲ್ದಿ ಆಗ್ಬೇಕಾ? ಹಾಗಿದ್ರೆ ಜೀನಿ ಸ್ಲಿಮ್ ಯೂಸ್ ಮಾಡಿ. ಹೇ, ಸಣ್ಣ ಆಗೋದಕ್ಕೆ ಯಾವುದೋ ಪ್ರಾಡಕ್ಟ್ ಹೇಳ್ತಾ ಇದ್ದಾಳೆ, ಏನಾದರೂ ಸೈಡ್ ಎಫೆಕ್ಟ್ಸ್ ಇದೆ ಅಂತ ಯೋಚನೆ ಮಾಡ್ತಾ ಇದ್ದೀರಾ? ಖಂಡಿತ ಇಲ್ಲ, ಯಾಕಂದ್ರೆ ಇದು ಕೆಮಿಕಲ್ ಫ್ರೀ. ಸಣ್ಣ ಆಗಬೇಕು ಅಂದರೆ ಜೀನಿ ಸ್ಲಿಮ್ ಯೂಸ್ ಮಾಡಿ. ಹೆಚ್ಚಿನ ಮಾಹಿತಿಗೆ ಕೆಳಗೆ ಡಿಸ್ಪ್ಲೇ ಆಗ್ತಿರೋ ನಂಬರ್ಗೆ ಕಾಲ್ ಮಾಡಿ.
ಬೆಂಗಳೂರಿನ ಸಮಗ್ರ ಸುದ್ದಿಗಾಗಿ ನೋಡಿ KarnatakaTV Bengaluru.